ಪ್ರಿಯ ವೀಕ್ಷಕರೇ, ಅಷ್ಟಕ್ಕೂ ಯೇಸು ಯಾವ ರೀತಿಯಲ್ಲಿ ಸಾವನ್ನಪ್ಪಿದ್ದರು ನಿಮಗೆ ಗೊತ್ತಾ? ಜನರಿಗೆ ಅಷ್ಟೊಂದು ಒಳ್ಳೆಯದು ಮಾಡಿದರೂ ಕೂಡ ಯೇಸುವನ್ನು ಶಿಲುಬೆಗೆ ಏರಿಸಲು ಕಾರಣವೇನು? ಜೊತೆಗೆ ಜೀಸಸ್ನ ಶಿಲುಬೆಗೆ ಏರಿಸಿದ ದಿನವನ್ನು ಗುಡ್ ಫ್ರೈಡೆ ಎಂದು ಯಾಕೆ ಆಚರಿಸುತ್ತಾರೆ ಎಂದು ಈ ವಿಡಿಯೋದಲ್ಲಿ ನಿಮಗೆ ಯೇಸು ಪ್ರಭು ಜೀವನದಲ್ಲಿ ನಡೆದಿರುವ ವಿಸ್ಮಯ ಘಟನೆಗಳು, ಸಾವು ನೋವುಗಳ ಬಗ್ಗೆ ಸಂಪೂರ್ಣ ಹೇಳುತ್ತೇನೆ. ನಜರತ್ ಎಂಬ ಊರಲ್ಲಿ ಮೇರಿ ಎನ್ನುವ ಹುಡುಗಿಯ ಜೊತೆ ಜೋಸೆಫ್ ಎಂಬ ಹುಡುಗನಿಗೆ ಮದುವೆ ಮಾಡಬೇಕು ಅಂತ ಹಿರಿಯರು ನಿಶ್ಚಯ ಮಾಡುತ್ತಾರೆ. ಮೇರಿ ತುಂಬಾ ದೈವ ಭಕ್ತಿ ಹೊಂದಿರುವ ಸ್ತ್ರೀ. ಮೇರಿ ರಾತ್ರಿ ನಿದ್ದೆ ಮಾಡುವ ಸಮಯದಲ್ಲಿ ಒಂದು ಕನಸು ಬೀಳುತ್ತೆ. ಆ ಕನಸಿನಲ್ಲಿ ಒಬ್ಬ ದೈವದೂತ ಬಂದು ಈ ರೀತಿ ಹೇಳುತ್ತಾನೆ, ಮೇರಿ, ನಿನ್ನ ಪರಿಶುದ್ಧ ಆತ್ಮದಿಂದ ನೀನು ಗರ್ಭವತಿಯಾಗಲಿರುವೆ. ನೀನು ಒಂದು ಮಗುವಿಗೆ ಜನ್ಮ ನೀಡಲಿರುವೆ. ಆ ಮಗುವಿಗೆ ಯೇಸು ಅಂತ ಹೆಸರಿಡು ಹೇಳಿ ಮಾಯವಾಗುತ್ತೆ. ಕನಸು ಬಿದ್ದ ನಂತರ ಮೇರಿ ತುಂಬಾ ಗಾಬರಿಯಾಗುತ್ತಾಳೆ. ಯಾಕಂದರೆ ಮದುವೆಗಿಂತ ಮುಂಚೆನೆ ಮಗುವಿಗೆ ಜನ್ಮ ನೀಡಿದ್ದರೆ ಈ ಸಮಾಜ ಯಾವ ರೀತಿ ನೋಡುತ್ತೋ, ಎಲ್ಲರೂ ನನ್ನ ಅಸಹ್ಯವಾಗಿ ನೋಡುತ್ತಾರೆ ಅಂತ. ಆದರೆ ಇದು ನಡೆಯುತ್ತಿರುವುದು ಭಗವಂತನ ಮಾರ್ಗದಲ್ಲಿ, ನನಗೆ ಭಗವಂತನ ಆಜ್ಞೆಯಾಗಿದೆ, ಅದು ಏನಾದರೂ ನಾನು ಪಾಲಿಸುತ್ತೇನೆ ಎಂದು ಮೇರಿ ಇದಕ್ಕೆಲ್ಲ ಒಪ್ಪಿಕೊಳ್ಳುತ್ತಾಳೆ. ಹಾಗೆಯೇ ದೇವರ ಆಜ್ಞೆಯಂತೆ ಮೇರಿ ಕನ್ಯವಾಗಿರುವಾಗಲೇ ಗರ್ಭವತಿಯಾಗುತ್ತಾಳೆ. ಇದರಿಂದ ಮದುವೆಯಾಗಬೇಕೆಂದು ಆಸೆ ಪಟ್ಟಂತ ಜೋಸೆಫ್ ಮೇರಿ ಮೇಲೆ ಅಸಹ್ಯ ಹುಟ್ಟಿ ಅವಳನ್ನು ಮದುವೆಯಾಗಲು ನಿರಾಕರಿಸುತ್ತಾನೆ. ಹೀಗೆ ಅವರು ರಾತ್ರಿ ಮಲಗಿದಾಗ ಅವನ ಕನಸಿಗೆ ದೈವದೂತ ಬಂದು, ಮೇರಿಯ ಬಗ್ಗೆ ಸಂಶಯ ಮಾಡಬೇಡ, ಮೇರಿ ಪರಿಶುದ್ಧ ಆತ್ಮದಿಂದ ಪರಿಶುದ್ಧ ಭಕ್ತಿಯಿಂದ ಗರ್ಭವತಿಯಾಗುತ್ತಿದ್ದಾಳೆ, ಅವಳ ಹೊಟ್ಟೆಯಲ್ಲಿ ಒಬ್ಬ ಮಹಾನ್ ದೇವನೇ ಜನನಿಸಿದ್ದಾನೆ, ಅವನೇ ಈ ಲೋಕ ರಕ್ಷಣೆ ಮಾಡುತ್ತಾನೆ ಅಂತ ಆ ದೈವದೂತ ಜೋಸೆಫ್ಗೆ ಹೇಳುತ್ತಾನೆ. ಇದನ್ನು ಅರಿತಂತಹ ಜೋಸೆಫ್ ಮೇರಿಗೆ ಸಹಾಯ ಮಾಡುತ್ತಾನೆ. ಹೀಗೆ ಕೆಲ ಕಾರಣಗಳಿಂದ ಯೇಸು ಪ್ರಭು ಒಂದು ಹಸುಗಳ ಕೊಟ್ಟಿಗೆಯಲ್ಲಿ ಹುಟ್ಟುತ್ತಾನೆ. ಹೀಗೆ ಯೇಸು ಬೆಳೆದ ನಂತರ ಜನರಿಗೆ ಸುವಾರ್ತೆಗಳನ್ನು, ಅಂದರೆ ತಮ್ಮ ಜೀವನದಲ್ಲಿ ಹೇಗೆ ಇರಬೇಕು, ಯಾವ ರೀತಿ ನಡೆದುಕೊಳ್ಳಬೇಕು ಅಂತ ಸುವರ್ಣಗಳನ್ನು ಸಾರುತ್ತಾ ಹೋಗುತ್ತಾರೆ. ಈ ರೀತಿ ಸುವಾರ್ತೆಗಳನ್ನು ಸಾರುವಾಗ ಯೇಸು ಪ್ರಭು ಎಷ್ಟೋ ಉತ್ತಮ ಕಾರ್ಯಗಳನ್ನು, ಅದ್ಭುತಗಳನ್ನು ಜನರಿಗೋಸ್ಕರ ಅಂತ ಮಾಡುತ್ತಾ ಹೋಗುತ್ತಾರೆ. ಅವುಗಳಲ್ಲಿ ಪ್ರಮುಖವಾದವು ನೋಡುತ್ತಾ ಹೋದರೆ, ಒಂದು ಬಾರಿ ಯೇಸುವಿನ ಬೋಧನೆಗಳನ್ನು ಕೇಳಲು 5,000 ಜನ ಬರುತ್ತಾರೆ. ಆಗ ಅವರಿಗೆಲ್ಲರಿಗೂ ಆಹಾರ ಇಲ್ಲದೆ ಹಸುವಿನಿಂದ ಬಳಲುತ್ತಿದ್ದಾಗ ಯೇಸು ಪ್ರಭು ಅದನ್ನು ಗಮನಿಸಿ ಅವರ ಹತ್ತಿರ ಇರುವಂತಹ ಕೇವಲ 5 ರೊಟ್ಟಿ 2 ಮೀನುಗಳನ್ನು ಪಡೆದು ಪ್ರಾರ್ಥನೆ ಮಾಡಿ ಅದರಿಂದ 5,000 ಮಂದಿಗೆ ಸಾಕಾಗುವಷ್ಟು ಆಹಾರವನ್ನು ಸೃಷ್ಟಿ ಮಾಡಿ ಅದರಿಂದ ಅಷ್ಟು ಜನರ ಹಸಿವನ್ನು ನೀಗಿಸುತ್ತಾರೆ. ಮತ್ತೆ ಯೇಸುವನ್ನು ನೋಡಲು ಬಂದಂತ ಒಬ್ಬ ಕುರುಡ ವ್ಯಕ್ತಿಗೆ ದೃಷ್ಟಿಯನ್ನು ನೀಡುತ್ತಾರೆ.
ಕುಷ್ಠರೋಗದಿಂದ ಬಳಲುತ್ತಿದ್ದ ವ್ಯಕ್ತಿಯನ್ನು ಅಲ್ಲಿನ ಜನರು ಅವನ ದೂರ ಇಟ್ಟಾಗ ಆ ವ್ಯಕ್ತಿಯನ್ನು ಹತ್ತಿರ ಹೋಗಿ ಆ ರೋಗದಿಂದ ಮುಕ್ತಿಯನ್ನು ನೀಡುತ್ತಾರೆ. ಕುಂಟರನ್ನು, ಕಿವುಡರನ್ನು, ಅಂಗವಿಕಲರನ್ನು ಎಲ್ಲರನ್ನೂ ಗುಣಪಡಿಸುತ್ತಾರೆ. ಹೀಗೆ ಒಂದು ಸಾರಿ ತಮ್ಮ ಶಿಷ್ಯರೊಂದಿಗೆ ಪ್ರಯಾಣ ಮಾಡುತ್ತಿದ್ದಾಗ ಯೇಸು ಮಲಗಿರುತ್ತಾರೆ. ಸಮುದ್ರದಲ್ಲಿ ದೊಡ್ಡ ದೊಡ್ಡ ಅಲೆಗಳು ಬಂದು ಅವರ ಶಿಷ್ಯರೆಲ್ಲ ಮುಳುಗಿ ಹೋಗುತ್ತಿದ್ದಾಗ ತಮ್ಮ ದೈವ ಶಕ್ತಿಯಿಂದ ಗುಡುಗು, ಸಿಡಿಲು, ಮಿಂಚು, ಅಲೆಗಳನ್ನು ನಿಲ್ಲಿಸುತ್ತಾರೆ. ಹಾಗೆ ಇನ್ನೊಂದು ಸಂದರ್ಭದಲ್ಲಿ ಜನರನ್ನು ಕಾಪಾಡಬೇಕೆಂದೇ ಸಮುದ್ರದ ನೀರಿನ ಮೇಲೆ ನಡೆದುಕೊಂಡು ಬರುತ್ತಾರೆ. ಇನ್ನು ಜೀಸಸ್ನಲ್ಲಿ ಇದ್ದಂಥ ತುಂಬಾ ಅದ್ಭುತ ಶಕ್ತಿ ಏನೆಂದರೆ ಸತ್ತ ವ್ಯಕ್ತಿಗಳಿಗೂ ಕೂಡ ಮತ್ತೆ ಜೀವ ಕೊಡುತ್ತಿದ್ದರಂತೆ. ಹೌದು, ಒಂದು ಸಾರಿ ತಾಯಿ ಮತ್ತು ಮಗ ಇಬ್ಬರು ಇದ್ದಾಗ ಮಗ ಸತ್ತು ಹೋಗುತ್ತಾನೆ. ಆಗ ತಾಯಿಯ ಕಣ್ಣೀರು ಗೋಳನ್ನು ನೋಡಿ ಅವಳ ಮಗನನ್ನು ಮತ್ತೆ ಬದುಕಿಸಿ ಈ ವಿಷಯವನ್ನು ಯಾರಿಗೂ ಹೇಳಬೇಡ ಎಂದು ಹೇಳಿ ಆ ತಾಯಿಯ ನೋವನ್ನು ಕೂಡ ದೂರಗೊಳಿಸುತ್ತಾರೆ. ಹೀಗೆ ಹೇಳುತ್ತಾ ಹೋದರೆ ಎಷ್ಟೋ ಅದ್ಭುತಗಳು ಯೇಸು ಜನರಿಗೋಸ್ಕರನೇ ಮಾಡುತ್ತಾ ಹೋಗುತ್ತಾರೆ. ಇನ್ನು ತುಂಬಾ ಮುಖ್ಯವಾಗಿರುವ ವಿಷಯ, ಯೇಸುನ ಯಾಕೆ ಶಿಲುಬೆಗೆ ಏರಿಸುತ್ತಾರೆ? ಅವರು ಮಾಡಿದಂತಹ ತಪ್ಪು ಆದರೂ ಏನು? ಯೇಸು ಮಾಡಿದ ದೊಡ್ಡ ದೊಡ್ಡ ತಪ್ಪುಗಳನ್ನು ಹೇಳಬೇಕಾ? ಆಪತ್ತಿನಲ್ಲಿರನ್ನ ಕಾಪಾಡುವುದು ಯೇಸು ಮಾಡಿದ ಕೆಲಸಗಳೇ ಇವರಿಗೆ ಮುಳುವಾಯಿತು. ಒಳ್ಳೆಯದನ್ನು ತಪ್ಪುಗಳನ್ನು ಅಂತ ಯಾಕೆ ಹೇಳುತ್ತಿದ್ದೀನಿ ಅಂದರೆ, ಅವರ ಕೆಲಸಗಳೇ ಕೆಲವು ದುಷ್ಟರಿಗೆ ತಪ್ಪುಗಳಾಗಿ ಕಾಣಿಸುತ್ತವೆ. ಆಗ ಕೆಲವೊಂದಷ್ಟು ಮತನಾಯಕರು ಯೇಸು ಜನರಿಗೆ ಮಾಡುತ್ತಿರುವ ಸೇವೆ ನೋಡಿ ಸಹಿಸದೆ ಹೋಗುತ್ತಾರೆ. ಹೀಗೆ ಇದು ಮುಂದುವರೆದರೆ ಜನರ ದೃಷ್ಟಿಯಲ್ಲಿ ಇವರು ದೇವರಾಗುತ್ತಾರೆ. ಆದಷ್ಟು ಬಗ್ಗೆ ಬೇಗ ಏನಾದರೂ ಮಾಡಿ ಇವರ ಮೇಲೆ ತಪ್ಪುಗಳನ್ನು, ನಿಂದನೆಗಳನ್ನು ಹೊರಿಸಿ ಜನರ ದೃಷ್ಟಿಯಲ್ಲಿ ಯೇಸು ಕೆಟ್ಟವನು ಅಂತ ಭಾವನೆ ಹುಟ್ಟಿಸಿ ಅವನನ್ನು ಸಾಯಿಸಬೇಕು ಅಂತ ನಿರ್ಧಾರ ಮಾಡುತ್ತಾರೆ. ಹೀಗೆ ಯೇಸುವಿನ ಶಿಷ್ಯರಲ್ಲಿ ಒಬ್ಬನಿಗೆ ದುಡ್ಡಿನ ಆಸೆಯನ್ನು ತೋರಿಸಿ ಆ ಶಿಷ್ಯನೇ ಯೇಸುವನ್ನ ರಾಜಭಟರಿಗೆ ಹಿಡಿಯುವ ಹಾಗೆ ಮಾಡುತ್ತಾನೆ. ಆ ಸೈನಿಕರು ಯೇಸುವನ್ನು ಬಂಧಿಸಿ ರಾಜನ ಹತ್ತಿರ ಕರೆದುಕೊಂಡು ಹೋಗುತ್ತಾರೆ. ಆಗ ಅಲ್ಲಿ ಕೆಲ ಮತನಾಯಕರು ಯೇಸುವಿನ ಮೇಲೆ ಈ ರೀತಿ ದೂರನ್ನು ಹೇಳುತ್ತಾರೆ. ಮಹಾರಾಜರೇ, ಈ ಯೇಸು ಎನ್ನುವ ವ್ಯಕ್ತಿ ತನಗೆ ತಾನೇ ದೇವರು ಅಂತ ಹೇಳಿ ಪ್ರಜೆಗಳಿಗೆ ಮೋಸ ಮಾಡುತ್ತಿದ್ದಾನೆ. ಸುಳ್ಳುಗಳನ್ನು ಹೇಳಿಕೊಂಡು ಅವರನ್ನು ತಪ್ಪು ದಾರಿಗೆ ಎಳೆಯುತ್ತಿದ್ದಾನೆ. ಒಂದೇ ಮಾತಿನಲ್ಲಿ ಹೇಳಬೇಕೆಂದರೆ ಇವನು ದೈವ ದೂಷಣೆ ಮಾಡುತ್ತಿದ್ದಾನೆ. ಇಷ್ಟೊಂದು ದೊಡ್ಡ ತಪ್ಪುಗಳನ್ನು ಮಾಡಿದ ಇವನನ್ನ ಶಿಲುಬೆಗೆ ಏರಿಸಿ ಅಂತ ಒತ್ತಾಯ ಮಾಡುತ್ತಾರೆ. ಆಗ ಅಲ್ಲಿನ ರಾಜ ಯೇಸು ಯಾವ ತಪ್ಪನ್ನು ಮಾಡಿಲ್ಲ ಅಂತ ಗೊತ್ತಿದ್ದರೂ ಈ ಮತನಾಯಕರು ಎಲ್ಲ ಗುಂಪಾಗಿ ಸೇರಿ ಯೇಸುವಿನ ಮೇಲೆ ಆರೋಪ ಮಾಡಿರುವುದರಿಂದ ಬೇರೆ ದಾರಿ ಇಲ್ಲದೆ ಮರಣದಂಡನೆ ನೀಡುತ್ತಾರೆ.
ಸೈನಿಕರು ಯೇಸುವನ್ನು ಬೀದಿಗಳಲ್ಲಿ ಎಳೆದುಕೊಂಡು ಯೇಸುವಿನ ಮೇಲೆ ಶಿಲುಬೆಯನ್ನು ಏರಿಸಿ ದಾರಿಯಲ್ಲಿ ಹೋಗಬೇಕಾದರೆ ಚಾಟಿಗಳಿಂದ ಹೊಡೆದು ತಲೆಗೆ ಮುಳ್ಳಿನ ತಂತಿ ಸುತ್ತಿ ಕಾಲಿನಿಂದ ಒದೆಯುತ್ತಾ ಕೈಗಳಿಂದ ಗುದಿಯುತ್ತಾ ರಕ್ತ ಹರಿದು ಹೋಗುತ್ತಿದ್ದರೂ ಇನ್ನೂ ಹೊಡೆಯುತ್ತಾ ಕರೆದುಕೊಂಡು ಹೋಗುತ್ತಾರೆ. ಹೀಗೆ ಶಿಲುಬೆ ಮೇಲೆ ಯೇಸುವನ್ನು ಏರಿಸಿ, ಇವನು ದೇವರಂತೆ, ಇವನನ್ನೇ ಇವನು ಕಾಪಾಡಿಕೊಳ್ಳಲಾಗುತ್ತಿಲ್ಲ. ಆನಂತರ ಯೇಸು ಕೈಗಳು ಬಿಗಿಯಾಗಿ ಹಿಡಿದು ಶಿಲುಬೆಗೆ ಕಟ್ಟಿ ಚೂಪಾದ ಮೊಳೆಗಳಿಂದ ಬಲವಾದ ಸುತ್ತಿಗೆಯಿಂದ ಯೇಸುವಿನ ಕೈಗಳಿಗೆ ಕಾಲಿಗೆ ನೋವಾಗುವಂತೆ ಹೊಡೆಯುತ್ತಾರೆ. ಹೀಗೆ ಜನಗಳ ಮಧ್ಯದಲ್ಲಿ ಯೇಸುವನ್ನ ಶಿಲುಬೆಗೆ ಏರಿಸುತ್ತಾರೆ. ನಂತರ ನೋವನ್ನು ಅನುಭವಿಸುತ್ತಾ ಪರಲೋಕದಲ್ಲಿರುವ ತನ್ನ ತಂದೆಗೆ ಯೇಸು ಈ ರೀತಿ ಬೇಡಿಕೊಳ್ಳುತ್ತಾರೆ. ಪರಲೋಕದಲ್ಲಿರುವ ತಂದೆಯೇ, ಇವರು ಏನು ಮಾಡುತ್ತಿದ್ದಾರೆ ಎಂದು ಇವರಿಗೆ ತಿಳಿಯದು, ದಯವಿಟ್ಟು ಇವರನ್ನು ಕ್ಷಮಿಸಿಬಿಡು ಎಂದು ತನಗೆ ನೋವನ್ನು ಕೊಟ್ಟವರಿಗೆ ಒಳ್ಳೆಯದನ್ನು ಮಾಡು ಎಂದು ಕೇಳಿಕೊಳ್ಳುತ್ತಾರೆ. ಹೀಗೆ ಕೊನೆ ಉಸಿರು ಬಿಟ್ಟಾಗ ಆಕಾಶದಲ್ಲಿ ಗುಡುಲು ಸಿಡಿಲು ಮಿಂಚು ಶುರುವಾಗುತ್ತದೆ. ಒಮ್ಮೆಲೆ ಭೂಮಿ ಕಂಪಿಸಿ ಬಿಡುತ್ತೆ. ಆಗ ಸೈನಿಕರು ಯೇಸುವಿನ ಜೀವ ಹೋಗಿದೆಯಾ ಇಲ್ಲ ಅಂತ ಯೇಸುವಿನ ದೇಹಕ್ಕೆ ಚುಚ್ಚಿ ನೋಡುತ್ತಾರೆ. ಇದಾದ ನಂತರ ಕೆಲವೊಂದಷ್ಟು ಜನ ಯೇಸುವಿನ ಮೃತದೇಹವನ್ನು ಒಂದು ಬೆಟ್ಟದ ಗುಹೆಯಲ್ಲಿ ಸಮಾಧಿ ಮಾಡುತ್ತಾರೆ. 3 ದಿನಗಳ ನಂತರ ಯೇಸುವಿನ ಸಮಾಧಿ ನೋಡಲು ಹೋದಾಗ ಅಲ್ಲಿ ಯೇಸುವಿನ ಮೃತದೇಹ ಇರುವುದಿಲ್ಲ. ಎಲ್ಲ ಕಡೆ ಹುಡುಕಿದರೂ ಕೂಡ ಕೊನೆಗೆ ಅವರಿಗೆ ಕಾಣೋದು ಯೇಸುವಿನ ಪುನರ್ಜನ್ಮ. ಹೀಗೆ ಕೆಲ ದಿನಗಳವರೆಗೆ ಜನರ ಮುಂದೆ ಯೇಸು ಅಲ್ಲಲ್ಲಿ ಪ್ರತ್ಯಕ್ಷವಾಗಿ ಕೊನೆಗೆ ಎಲ್ಲರ ಮುಂದೆ ಪರಲೋಕಕ್ಕೆ ಹೊರಟು ಹೋಗುತ್ತಾರೆ. ಅವರು ಹೇಗೆ ಪರಲೋಕಕ್ಕೆ ಹೋಗುತ್ತಾರೋ ಮರಳಿ ಮತ್ತೊಮ್ಮೆ ಅದೇ ರೀತಿ ಭೂಮಿ ಮೇಲೆ ಬರುತ್ತಾರೆ ಅಂತ ದೇವದೂತರು ಹೇಳುತ್ತಾರೆ. ಇನ್ನು ಕೊನೆಯದಾಗಿ ಯೇಸುವನ್ನ ಶಿಲುಬೆಗೆ ಏರಿಸಿದ ದಿನವನ್ನು ಗುಡ್ ಫ್ರೈಡೆ ಅಂತ ಯಾಕೆ ಆಚರಣೆ ಮಾಡುತ್ತಾರೆ ಅಂತ ನೋಡೋದಾದರೆ, ಯೇಸು ಮರಣ ಹೊಂದಬೇಕಾದರೆ ಪ್ರತಿಯೊಬ್ಬರು ತಾವು ಮಾಡಿದ ತಪ್ಪುಗಳಿಗಾಗಿ ಕ್ಷಮಿಸಲ್ಪಡುವರು ಎಂದು ಹೇಳಿದರಿಂದ ಯೇಸುವಿನಿಂದಲೇ ಕ್ಷಮೆಯನ್ನು ಪಡೆದು ತುಂಬ ಒಳ್ಳೆಯದು. ಆದ್ದರಿಂದ ಆ ದಿನದಂದು ಗುಡ್ ಫ್ರೈಡೆ ಅಂತ ಆಚರಣೆ ಮಾಡುತ್ತಾರೆ. ಹೀಗೆ ಎಷ್ಟೋ ತೊಂದರೆಗಳು ನೋವುಗಳನ್ನು ಅನುಭವಿಸಿ ನೋವುಗಳು ಕೊಟ್ಟವರನ್ನು ಕ್ಷಮಿಸುವಂಥ ಗುಣ ಹೊಂದಿರುವ ದೇವನೇ ಯೇಸು. ಬೇರೆಯವರಿಗೆ ಒಳ್ಳೆಯದನ್ನು ಬಯಸುವಂತಹ ಮನಸ್ಸು ಹೊಂದಿರುವ ಯೇಸುವಿನ ಥರನೇ ನೀವು ಕೂಡ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡುವಂಥ ಮನಸ್ಸು ಹೊಂದುತ್ತೀರಾ ಎನ್ನುವುದು ನನ್ನ ಭರವಸೆ. ದಯವಿಟ್ಟು ಲೈಕ್, ಕಮೆಂಟ್ ಮಾಡಿ.